ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome back to Parvati Kannada Vlogs. ಎಲ್ಲರೂ ಹೆಂಗದ್ರಿ? ಹೋಪ್ ಎಲ್ಲರೂ ಆರಾಮದ್ರಿ ಅಂತ ಅನ್ಕೊಂಡಿನಿ. ನಿಮ್ಮೆಲ್ಲರ ಪ್ರೀತಿ ಸಪೋರ್ಟಿಂದ ನಾವೆಲ್ಲರೂ ಮಸ್ತ್ ಆರಾಮದಿ ನೋಡ್ರಿ. ನಿನ್ನೆ ಶೇರ್ ಮಾಡ್ಕೊಂಡಿರುವಂಥ ಕಂಟಿನ್ಯೂಷನ್ ವ್ಲಾಗ್ ಆಗಿರುತ್ತೆ ಇದು. ಸೊ ಈಗ ನೋಡ್ರಿ, ಈವ್ನಿಂಗ್ ಒಂದು ತ್ರೀ ಓ ಕ್ಲಾಕ್ ಹಿಂಗೆ ಎಲ್ಲರೂ ಹೊರಗೆ ಹೊಂಟೇವಿ ಔಟಿಂಗು. ಸೊ ಇವತ್ತೆಲ್ಲರದು ಹಾಲಿಡೇ ಇರೋದ್ರಿಂದ ಎಲ್ಲಾದರೂ ಹೋಗಿ ತಿರುಗಾಡ್ಕೊಂಡು ಬರೋಣ ಅಂತಂದು ಹಸ್ಬೆಂಡ್ ಕರ್ಕೊಂಡು ಹೊಂಟಾರ. ಸೊ ನಾನು ಇವತ್ತು ಈ ರೀತಿಯಾಗಿ ರೆಡಿ ಆಗಿನ ಅಂತಂದು ಹೇಳ್ಬೋದು, ಸೂಪರ್ ಡೂಪರ್ ಆಗಿ. ಸೊ ಹೆಂಗೆ ಕಾಣಕಂತೀನಿ ಅಂತಂದು ಹೇಳ್ರಿ. ಲೆಹೆಂಗಾ ವೇರ್ ಮಾಡೀನಿ, ತಂಗಿದಿದು. ಈ ಲೆಹೆಂಗಾ ತಗೊಂಡಾಗಿಂದ ಯಕ್ಕ ನೀನು ಹಾಕೋ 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 ಅಂತಿದ್ಲು. ಸೊ ಹಂಗಾದ್ರೆ ಬೆಳಗಾವಿಗೆ ಬರ್ತಿಲ್ಲ, ತಗೊಂಡ್ ಬಾ, ಅಲ್ಲೇ ಎಲ್ಲಾದರೂ ಹೊರಗೆ ಹೋದಾಗ ಹಾಕ್ಕೊಂತೀನಿ ಅಂತಂದು ಹೇಳಿದ್ದೆ. ಬಟ್ ತಂಗಿ ಬೆಳಗಾವಿಗೆ ಬಂದು ಎಷ್ಟು ದಿನ ಆದರೂ ಹಾಕ್ಕೊಳಕ್ಕೆ ಆಗಿರಲಿಲ್ಲ ನೋಡ್ರಿ. ಸೊ ಫೈನಲಿ ಇವತ್ತು ಹಾಕ್ಕೊಂಡಿನಿ. ಯಾವುದೋ ಒಂದು ಫಂಕ್ಷನ್ಗೆ, ಫೆಸ್ಟಿವಲ್ಗೆ ರೆಡಿ ಆಗಿರೋ ರೀತಿ ಐತಿ ಇದು. ಸೊ ಲೆಹೆಂಗಾ ಲುಕ್ ಈ ರೀತಿಯಾಗಿ ಐತಿ ನೋಡ್ರಿ ಫ್ರೆಂಡ್ಸ್. ಸೊ ಚೆನ್ನಾಗೈತೆ, ನನಗಂತೂ ಪರ್ಸ್ನಲಿ ಭಾಳ ಲೈಕ್ ಆಯಿತು ಅಂತಂದು ಹೇಳ್ಬೋದು.
ಹೆಂಗ್ ಕಾಣಕತ್ತೈತಿ ಸುಮಿತ್ರ?
ಮಸ್ತ್ ಕನಕತಿ.
ಸೊ ಇದು ಯಾವ ಔಟ್ಫಿಟ್ ಅಂತ ಹೇಳಿ ಕಮೆಂಟ್ ಮಾಡಿ ಹೇಳ್ರಿ ನೋಡೋಣ. ಟೈಮ್ ಅಲ್ಲ, ಟೂ ಟೈಮ್ ಅಲ್ಲ ಸುಮಿತ್ರ?
ಹ್ಞೂ, ಎರಡು ಬರೀ ಏನ? ಹ್ಞೂ, ಎರಡು ಬರೀ.
ಜಾತ್ರೆಗೊಮ್ಮೆ,
ಜಾತ್ರೆಗ ಒಮ್ಮೆ, ಕಡೆ ಬರ್ದಾಗ ಒಮ್ಮೆ.
ಕಡ್ಲಾರ್ದಾಗ ಮನೆ ಒಪ್ಲಿಂಗ.
ಮನಿ ಒಪ್ನ್ಯಾಗ ನಿನ್ ಸೀರೆ ತಂದಿದ್ದ ಮೂರು ಮಂದಿ.
ಹಾ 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 ಸೊ ನಮ್ದು ತವ್ರ ಮನೆ ಗೃಹ ಪ್ರವೇಶ ಟೈಮ್ನಾಗ ಸಣ್ಣ ತಂಗಿಗೆ ತಗೊಂಡ್ ಬಂದಿದ್ದೆ ನೋಡ್ರಿ ಇದು ಲೆಹೆಂಗಾ.
ಹಾ, ಸೀರೆ ಉಟ್ಕೊಂಡಿದ್ದೆ.
ಸೊ ಹೆಂಗೈತೆ ಅಂತ ಹೇಳ್ರಿ. ಸೊ ನೋಡ್ರಿ, ತಂಗಿ ಔಟ್ಫಿಟ್ ಈ ರೀತಿಯಾಗಿ ಐತಿ. ಅನ್ವಿತಾ ಡ್ರೆಸ್ ವೇರ್ ಮಾಡ್ಯಾಳ ತಂಗಿ. ಇದು ನನ್ನ ಔಟ್ಫಿಟ್, ಇದು ತಂಗಿದು. ಸೊ ಬರ್ರಿ ಈಗ ಹೋಗೋಣ ಅಂತ ಟೈಮ್ ಆಗೈತಿ.
ನಾನು ನಮ್ಮ ಅರವಿಂದ್ ಮ್ಯಾಚಿಂಗ್, ನಮ್ಮ ಅಕ್ಕ ನಮ್ಮ ಮಾಮ ಮ್ಯಾಚಿಂಗ್ ಆಗ್ಯಾರ ನೋಡ್ರಿ.
ಸೊ ನೋಡ್ರಿ, ಹಸ್ಬೆಂಡ್ ನಾನು ಮ್ಯಾಚಿಂಗ್ ಆಗಿ ಇವತ್ತು.
ಅಯ್ಯೋ, ನಿಂದ್ರು.
ಹೆಂಗ್ ಕಾಣಕತ್ತೀವಿ ಅಂತ ಹೇಳ್ರಿ. ಮ್ಯಾಚಿಂಗ್ ಆಗಿಲ್ಲ.
ಹಾಂ, ಮೆಸೇಜ್.
ಅನಿತನ ಬರವಲ್ಲ ಇನ್ನು.
ಅನೇಕ ಇದಕ್ಕೆ ಹೇಳಕ್ಕೆ ಬರ್ತಾಳ.
ಹ್ಮ್ ನೋಡಿ ಲಾಸ್ಟ್ ಮೂಮೆಂಟ್ನ್ಯಾಗ ಹೋಗ್ ಜಲ್ದಿ.
ಬಂದ್ ಮಾಡ್ದನ ಬಂದ್ ಮಾಡ.
ನೋಡು, ಚಪ್ಪಲ್ ಹಾಕೊಳ್ಳೋದ್ರ ಹಂಗ.
ಹ್ಞೂ, ಬಾಡ್ ನಡಿ.
ನಮ್ ಇಂಡಿಯನ್ ಫ್ಲಾಗ್ ನೋಡ್ರಿ ಎಷ್ಟ್ ಚಂದ ಕಾಣಕಂತೈತಿ ಅಂತೇಳಿ. ಇವತ್ತು ಮಹಾತ್ಮ ಗಾಂಧೀಜಿ ಅವ್ರ ಜಯಂತಿ ಅಲ್ಲ, ಸೊ ಹಂಗಾಗಿ ಫ್ಲಾಗ್ ಹಾಕ್ಯಾರ. ಸೊ ಇಲ್ಲಿಂದ ನೋಡ್ತಾ ಇರ್ಬೋದು, ನೋಡೋದಕ್ಕ ಎಷ್ಟ್ ಚಂದ ಕಾಣಕತೈತಿ ಅಂತೇಳಿ, ಎಷ್ಟ್ ಖುಷಿ ಅನ್ಸಕತೈತಿ ನೋಡಕಂತ್ರ. ಅರವಿಂದ ನೋಡ್, ನಮ್ ಇಂಡಿಯನ್ ಫ್ಲಾಗ್ ಎಷ್ಟ್ ಚಂದ ಕಾಣಕತೈತಿ.
ಗಾಳಿ ಎಷ್ಟು ಓಪನ್ ಆಗಿ.
ಸೊ ನೋಡ್ರಿ ಫ್ರೆಂಡ್ಸ್, ಎಲ್ಲಿ ಬಂದಿವಿ ಅಂತ ಅಂದ್ರ ಕಿತ್ತೂರು ರಾಣಿ ಚೆನ್ನಮ್ಮ ಮೃಗಾಲಯಕ್ಕೆ ಬಂದಿವಿ. ಹ್ಮ್ ಸೊ ಫ್ರೆಂಡ್ಸ್, ಈಗ ನೋಡ್ರಿ, ನನ್ನ ಮತ್ತ ಅರುಣನ ಹಸ್ಬೆಂಡ್ ಇಲ್ಲಿ ಡ್ರಾಪ್ ಮಾಡಿ ಹೋದ್ರು. ನೆಕ್ಸ್ಟ್ ಈಗ ತಂಗಿನ ಅನ್ವಿತಾನ ಕರ್ಕೊಂಡ್ ಬರಕ್ ಅಂತ ಹೇಳಿ ಹೋಗ್ಯಾರ ಹಸ್ಬೆಂಡ್. ಸೊ ಈಗ ಬೆಳಗಾವಿಯಲ್ಲಿರೋ ಕಿತ್ತೂರು ರಾಣಿ ಚೆನ್ನಮ್ಮ ಝೂ ಬಂದ್ವಿ ನೋಡ್ರಿ ಫ್ರೆಂಡ್ಸ್. ಸೊ ಎಷ್ಟೊಂದ್ ದಿನದಿಂದ ಬರ್ಬೇಕು ಅಂತ ಅನ್ಕೊಂಡಿದ್ವಿ, ಸೊ ಬರಕ್ ಆಗಿಲ್ಲ, ಇವತ್ತು ಬಂದಿವಿ ಫೈನಲಿ. ಆ ನೋಡೋಣ ಒಳಗೆಲ್ಲ ಹೆಂಗಂಗ ಐತಿ, ಯಾವ್ಯಾವ ಪ್ರಾಣಿಗಳ ಅದಾವು ಅಂತೇಳಿ. ಸೊ ನಾವು ವೆರಿ ಎಕ್ಸೈಟೆಡ್ ಆಗಿವಿ. ಈಗ ತಂಗಿ ಬಂದಿಂದ ನೆಕ್ಸ್ಟ್ ಒಳಗ್ ಹೋಗ್ತೀವಿ ಅಂತ, ಅಲ್ಲಿವರೆಗೂ ವೆಯ್ಟ್ ಮಾಡ್ಬೇಕೀಗ. ಈಗ ಇಲ್ಲಿ ಮೇನ್ ರೋಡ್ ಒಂದ್ ಐತ್ ನೋಡ್ರಿ. ಅರುಣನ್ನ ಹಿಡಿದನ ಈಗ ಕಠಿಣ ಆಗೈತಿ. ಒಂದ್ ಕಡೆ ನಿಂತಲ್ಲಿ ನಿಂದ್ರಂಗಿಲ್ಲ.
ನೀರ್ ಕಡೆ ನಾ ಹೋಗ್ತೇನೆ.
ಅಲ್ಲಿ ಎಲ್ಲ ಹೋಗುವಂಗಿಲ್ಲ. ಅಲ್ಲಿ ನೋಡ್, ಪೊಲೀಸ್ ಬೈತಾರ ನೋಡ್, ಅಲ್ಲಿ ನಿಂತಾರ.
ಮಮ್ಮಿ, ಅನಿಮಲ್ಸ್ ಎಲ್ಲ ಅದಾವ.
ಹ್ಮ್ ಅನಿಮಲ್ಸ್ ಇಲ್ಲಿ ಒಳಗ್ ಅದಾವು. ಅಲ್ಲಿ ಒಳಗ್ ಹೋಗಿ ನೋಡೋಣ ಅಂತ ಏನೇನ್ ಅದಾವ ಅಂತೇಳಿ. ಸೊ ಇಷ್ಟೊತ್ತರ ಅಲ್ಲೇ ಗೇಟ್ ಹತ್ರ ನಿಂತಿದ್ವಿ ಫ್ರೆಂಡ್ಸ್. ನಿಂತು ನಿಂತು ಕಾಲ್ ನೋವು ಬಂತು. ಸೊ ಇಲ್ಲಿ ಕುಂದ್ರಾಕದು ಎಲ್ಲ ಮಾಡ್ಯಾರ. ಸೊ ಇಲ್ಲಿ ಬಂದು ಕುಂತೇವಿ. ಒಳಗೆಲ್ಲ ಬಿಡಂಗಿಲ್ಲ ಟಿಕೆಟ್ ತಗೊಳಾರ್ದ. ಸೊ ಎಂಟ್ರಿ ಟಿಕೆಟ್ ಇರ್ತೈತಿ ಇಲ್ಲಿ, ಟಿಕೆಟ್ ತಗೊಂಡನ ಒಳಗ್ ಹೋಗ್ಬೇಕು. ಬೆಳಗಾವಿ ಸಿಟಿಯಿಂದ ಒಂದು ಫಿಫ್ಟೀನ್ ಕಿಲೋಮೀಟರ್ ಆಗತ್ ನೋಡ್ರಿ ಇದು Kittur Chennamma zoo. So fifteen kilometre ಹೋಗಿ ಫಿಫ್ಟೀನ್ ಕಿಲೋಮೀಟರ್ ಬರ್ಬೇಕು ಹಸ್ಬೆಂಡ್ ಇವಾಗ. ಸೊ ಲೇಟ್ ಆಗ್ತೈತಿ. ಮತ್ತ ಬಸ್ಸಿಗೆ ಬರ್ಬೇಕು ಅಂತ ಅಂದ್ರ ಬಸ್ಸಿಂದ ಈ ಸೈಡ್ ಅಷ್ಟು ಬರ್ತಾವ ಇಲ್ಲ ಗೊತ್ತಿಲ್ಲ, ಎಷ್ಟೊತ್ತಿಗೆ ಬರ್ತಾವೋ ಏನೋ. ವೇಟ್ ಮಾಡಿ ಮತ್ತ ಅರ್ಧ ಟೈಮ್ ಅಲ್ಲೇ ಹೋಗ್ತೈತಿ ಅಂತೇಳಿ husband two time pickup drop pickup drop ಮಾಡ್ತೀನಿ ಅಂತಂದ್ರು. ಸೊ ಇನ್ನೂ ಅದ್ರ ಬರ್ವಲ್ರು. ಟೈಮ್ ನಾಲ್ಕು ಗಂಟೆ ಆಯ್ತು ನೋಡ್ರಿ. ಐದು ಗಂಟೆ ಕ್ಲೋಸ್ ಆಗ್ಬಿಡ್ತೈತಿ ಇದು ಝೂ. ಸೊ ಇನ್ನು ಒನ್ ಅವರ್ ಒಳಗೆ ಏನ್ ನೋಡ್ಕೊಂಡ್ ಬರೋದಾಗತ್ತೇನೋ ಗೊತ್ತಿಲ್ಲ. ಜಲ್ದಿ ಬರ್ಬೇಕು ಅಂತ ಅಂದ್ರ ಮಕ್ಕಳದು ಟ್ಯೂಷನ್ ಇತ್ತು. ಸೊ ಅವ್ರು ಟ್ಯೂಷನ್ಗೆ ಹೋಗಿ ಬಂದಿಂದ ಒಂದ್ ಸ್ವಲ್ಪ ಹೊತ್ತು ಅನ್ವಿತಾ ಕಿರಿಕಿರಿ ಮಾಡಿದ್ಲು. ಅಲ್ಲೇ ಏನಿಲ್ಲ ಅಂದ್ರು ಒಂದು ಮುಕ್ಕಾಲ್ ಅವರ್ ಹೋಗ್ಬಿಡ್ತು. ಅನ್ವಿತಾ ಅಷ್ಟು ಕಾಡ್ಸಿದ್ಲ ನೋಡ್ರಿ ಡ್ರೆಸ್ ಸಂಬಂಧ.
ಅಲ್ಲಿ ನೀರಿನ ಕಡೆ ಹೋಗೋಣ.
ಅಲ್ಲಿ ಒಳಗ್ ಬಿಡಂಗಿಲ್ಲಪ್ಪ ಅವ್ರು,
ಅಲ್ಲಿ ನೀರಿನ ಕಡೆ.
ಅಲ್ಲಿ ಬಿಡಂಗಿಲ್ಲ. ಅಲ್ಲ ಆ ಕಡೆ ಹೋಗಿದ್ದಿಲ್ಲ, ಬೈದ್ರಿಲ್ಲ ಅವ್ರು ಅಲ್ಲಿ ಹೋಗ್ಬಾರ್ದು ಅಂತೇಳಿ.
ಬೈಲಿ ನೀನ ಹೇಳಿದಿ.
ಹ್ಮ್ ಮತ್ತ ಅಲ್ಲೆಲ್ಲ ಕರೆಂಟ್ ಇರ್ತದೆ.
ಇಲ್ಲಿ ಬಾಸ್ಕೆಟ್ ಬಾಲ್ ತರ್ತಾರ.
ಸೊ ನೋಡ್ರಿ ಫ್ರೆಂಡ್ಸ್, ಇಲ್ಲಿಂದ ಈ ರೀತಿಯಾಗಿ ಐತಿ ವ್ಯೂ.
ಬಂದು ಪಪ್ಪ.
ಬಂದು ಇನ್ನೂ ಇಲ್ಲ.
ಒಂದ್ ಸೈಡ್ ಹರ್ಕೊಂಡ, ಒಂದ್ ಸೈಡ್ ಬಿಟ್ಟಿದ.
ಹೌದು, ಎದ್ರಲ್ಲಿ ಇದು ಎದ್ರದಪ್ಪ ಇದು
ಇದ್ರದ ಮಾವಿನಕಾಯಿ.
ಮಾವಿನಕಾಯಿ ಗಿಡನ ಇದು? ಹೌದಪ್ಪ. ಬಂದ ಪಾಪ ಬಂದಿಲ್ಲ.
ಹ್ಮ್.
ಸೊ ನೋಡ್ರಿ, ಇವಾಗ ಬಂದ್ರು ಹಸ್ಬೆಂಡ್, ತಂಗಿ, ಅನ್ವಿ. ಹ್ಮ್ ಹೌದು, ಗಾಳಿ ಚಿಪ್ಪಾಡಾಗಿ ಬಿಡದ.
ತಲಿ ನೋಡಿಲ್ಲಿ.
ನಂದು ಇಷ್ಟೊತ್ತೊಂದು ಚಿಪ್ಪಾಡಾಗಿತ್ತು. ನಾನು ಈಗ ಎಲ್ಲ ನೀಟ್ ಮಾಡ್ಕೊಂಡೆ.
ಹೌದಲ್ಲ.
ಮನೆಯಿಂದ ಬರುವಾಗ ನೀಟಾಗಿ ಮಸ್ತ್ ರೆಡಿಯಾಗಿ ಬರ್ತೀವಿ. ಸೊ ಗಾಳಿಗೆಲ್ಲ ಕೂದೆಲ್ಲ ಹರಡಿ ಎಲ್ಲ ಮೆಸ್ಸಿ ಮೆಸ್ಸಿ ಆಗ್ಬಿಡ್ತಾವ ನೋಡ್ರಿ ಕೂದಲ.
ಹ್ಮ್
ಸೊ ಹಸ್ಬೆಂಡ್ ಈಗ ಅಲ್ಲಿ ಎಂಟ್ರಿ ಟಿಕೆಟ್ ತಗೊಂಬರಕ್ ಅಂತೇಳಿ ಹೋಗ್ಯಾರ ನೋಡ್ರಿ.
ಬಡ ಬಡ.
ಸೊ ನೋಡ್ರಿ ಫ್ರೆಂಡ್ಸ್, ಈಗ ಇಲ್ಲಿಂದನ ಈಗ ಎಂಟ್ರಿ ಆಗೋದು. ಸೊ ಸುತ್ತಲೂ ನೋಡ್ರಿ ಈ ರೀತಿಯಾಗಿ ಇರ್ತೈತಿ ವ್ಯೂ. ಸೊ ಬರ್ರಿ ಈಗ ಒಳಗ್ ಹೋಗುಣಂತ. ಅರವಿಂದ್ ಅಂತ ಆಲ್ರೆಡಿ ಮುಂದ್ ಹೋಗ್ಯಾನ ನೋಡ್ರಿ. ಅವ್ರಿಗಂತೂ ಅಗಾಲ್ ಸುಟ್ಟ ಕೇಳಕಂತಿದ್ದ. ಬಾ ದೂರ ಹೋಗ್ಬೇಡ್ರಿ, ಮತ್ ನಿಮ್ಮನ್ನ ಹುಡ್ಕ್ಯಾಡ್ಕೊಂತ ಕುಂದಿರ್ಬೇಕಾಗತ್ತ. ಯಾವ್ಯಾವ ಪ್ರಾಣಿಗಳದಾವ ಏನೋ ಗೊತ್ತಿಲ್ಲ, ಫಸ್ಟ್ ಟೈಮ್ ಬಂದೀವಿ ಇಲ್ಲಿಗೆ. ಸ್ವಲ್ಪ ಅದಾವು, ಅಲ್ಲಿನೂ ಒಳಗಿರ್ತಾವ.
ಇವ್ನ ಹಿಡ್ಕೊಂಡ್ ಮುಂದ್ ಹಾಕ್ತಾರ ಏನ?
ಹ್ಮ್, ಹಿಡ್ಕೊಂಬಂದ್ ಮಾಡಿರ್ತಾರ. ಮತ್ತ
ಹ್ಮ್
ಕೋಳಿ ಅನ್ಸತ್ತೆ ಇದು.
ಇದು ಇದು ಕೋಳಿ,
ಇದು ಬಿಳಿ ನವಿಲು.
ಅದು ನವಿಲು, ಬಿಳೆ ನವಿಲು
ಇದು ಬಿಳಿ ನವಿಲ್ ಅಂತ.
ಅದು ನವಿಲ್ನ ಸಣ್ಣದ, ಕೋಳಿ ಅಲ್ಲದ.
ಅದು. ಹೌದು, ಅದು ನವಿಲ. ಇಲ್ಲಿ ದೊಡ್ಡ ನವಿಲ್ ಐತ್ ನೋಡಿ ಇಲ್ಲಿ.
ಅದು ಇನ್ನು ಸಣ್ಣದ.
ಮಾಮ ಮಾಮ ಇದು ಗೆಲ್ರಿ ಅಂದ್ರೆ ಏನ?
ಇಲ್ಲಿ ಎರಡದ ನೋಡಿ ಇಲ್ಲಿ. ಅಡ್ಡಾಡಕಂತಾವ್. ಗರಿ ಬಿಚ್ಚಿಲ್ಲ ಅಲ್ಲಿ ಹಿಂದಲ್ಲ ಅಪ್ಪು ಚೌಕ.
ಹಂಗ ಗರಿ ಬಿಚ್ಚಬೇಕವ, ನಮಗ್ ಬಾಳ ಇಷ್ಟ.
ಗರಿ ಬಿಚ್ಚಿದ್ ನೋಡ್ಬೇಕು, ಗಣ ನೋಡಕ್ ಚಂದ.
ಹ್ಮ್
ಅವ್ ಯಾವಾಗ ಬಿಸ್ತಾವ್ ಯಾರಿಗ್ ಗೊತ್ತ. ಬರ್ರಿ ನೆಕ್ಸ್ಟ್ ನೋಡೋಣ, ಟೈಮ್ ಆಗತ್ತ. ಹೆಂಗೈತ್ ನೋಡೋದು ಮೀನ. ಈ ಮೀನಿನ ಹೆಸರು ಹೂವಿನ ಕೊಂಬಿನ ಮೀನ್ ಅಂತ ನೋಡು. ಹೂವಿನ ಕೊಂಬಿನ ಮೀನ್ ಅಂತಿದು. ನಡಿ ಪಟ ಪಟ, ಇನ್ನು ಬಾಳ ಅದಾವು.
ನೋಡಲ್ಲಿ ಬಾಯಿ ತೆಗಿಬೇಕಲ್ಲ. ಇಲ್ಲ ಸಲ ನೋಡಿಲ್ಲಿ.
ಇಲ್ಲಿ ಅದ ನೋಡು, ನೋಡ ಅದು ಬೇರೆ ತರನ ಐತ್ ನೋಡದ.
ಇದು ಯಾವ ಮೀನಿದು? ನೋಡದು.
ಹ್ಮ್, ಇದು ಬೇರೆ ರೀತಿ ಐತ್ ನೋಡ.
ಹ್ಮ್ ಬಾಯಿ ಬುಡಕೈತದಕ್ಕ.
ಹೌದು, ಎಲ್ಲದಕ್ಕೂ ಬಾಯಿ ಮುಂದಿದ್ರ. ಇವು ಎಷ್ಟ್ ಚೆಂದ ನೋಡು.
ಯಾರ ಬರವಲ್ಲ.
ಹಾ, ಹಿಡ್ಕೊ, ತಿಂದ್ ಬಿಡು.
ದೊಡ್ಡ ದೊಡ್ಡ ನೋಡಿ ಕಡೆ.
ಹ್ಮ್, ಈ ತರ ದೊಡ್ಡ ಅದ ನೋಡಿ. ಇದು ಎಷ್ಟು ದೊಡ್ಡದೈತ್ ನೋಡಿದು.
ಇವ ನೋಡಿಲ್ಲಿ, ಇದು ಎದುರುಗಡೆ ಬರುತ್ತಿದ್ ನೋಡಿರ ನೋಡಿಲ್ಲಿ.
ಹಾ, ಅರವಿಣ್ಣ ಅರವಿಣ್ಣ
ಫಿಶ್ ಫಿಶ್ ಅಂತಿದ್ದವ.
ಹ್ಞೂ, ದೊಡ್ಡ ಅದ ನೋಡಿ, ಎಷ್ಟು ದೊಡ್ಡದೈತ್ ಕಣ್ಗ.
ಫಿಶ್ ಫಿಶ್ ಅಂತಿದ್ದ. ಫಿಶ್ ಯಾವ ಫಿಶ್ ಇದ?
ಹಾ ನೋಡ ಅರವಿಣ್ಣ, ಫಿಶ್,
ರೆಡ್ ಟೈಗರ್ ಫಿಶ್. ಹ್ಮ್
ಕೆಂಪು ಹುಲಿ ಆಸ್ಕರ್ ಅದು. ಅರವಿಣ, ಫಿಶ್ ಫಿಶ್ ಅಂತಿದ್ದಲ್ಲ ನೋಡಿ, ಎಷ್ಟದ ಫಿಶ್ ನೋಡು.
ಬಾಯಿ ತೋರ್ಸ್ಯಾರಲ್ಲಿ.
ಅಲ್ಲಿ ಅಲ್ಲಿ ನೋಡಿ, ಇಂಥದೈತು ಸೇಮ್ ಒಂದು.
ಬಾಯ್ ಬಾಯ್.
ಹಾ ನೋಡಿನಿ, ಸೇಮ್ ಇಂಥದೈತ್ ಅಲ್ಲಿ
ಅಲ್ಲಿ ನೋಡಿ ಬಂದ್ವಿ. ನೋಡ್ರಿ, ಬಾಯಿ ಹೆಂಗ್ ತೋರ್ಸತ್ ನೋಡೋದು.
ನೋಡ್. ಬಾಯಿ ಹೆಂಗ್ ತಗೋ, ಗಪ್ಪಣ ಹೆಂಗ್ ನಿಂತೈತ್ ನೋಡೋದು ಒಂದ ಕಡೆ.
ಹಿಂಗ ಟಕ್ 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 ಅಂತ.
ಇದು ಕಪ್ಪು ಏಂಜಲ್ ಮೀನ್ ಅಂತ ನೋಡು. ನಡ್ರಿ ನಡ್ರಿ.
ಏನು ಪಕ್ಷಿ?
ಏಮು ಬರ್ಡ್ ಅಂತ ನೋಡಿದ್ದು. ಹ್ಮ್ ಬರ್ರಿ.
ಬರ್ರಿ.
ಎಷ್ಟ್ ಕಿಲೋಮೀಟರ್ ಐತನ ಇದು ಒಳಗೇನೋ ನೋಡುದು. ಅದು ಮೈಸೂರ್ ಝೂಕ್ ಹೋಗಿದ್ವಿ.
ಹ್ಮ್
ಏನು ಅದ?
ಇತ್ತ ಬರ್ಲಾರಂಗ್ ಮಾಡ್ಯಾರ.
ಬರ್ರಿ.
ಹ್ಮ್ ಬರುದಿಲ್ಲ, ಏರಾಕ್ ಬರ್ಲಿಲ್ಲ.
ಹೌದನ?
ಕನ್ನಡ ಸಬರ್ ಸಬರ್ ಜಿಂಕೆ.
ಅಲ್ಲಿ ಹಾಕ್ಯಾರಲ್ಲ.
ಎಷ್ಟ್ ದೊಡ್ಡದೈತ್ ನೋಡು ಅಲ್ಲ.
ಹ್ಮ್ ಹುಲಿ ಬಂದೈತದು.
ಏ ಕೆಸರು ಸಿಡಿತೈತಿ.
ಸಣ್ಣ ಸಣ್ಣ ಬಾಳ ಅದ ನೋಡು.
ಇಲ್ಲಿ ಬರೀ ಜಿಂಕೆ ಅದ. ಹ್ಮ್ ಎಲ್ಲೋಗ್ಯಾನ ಮತ್ತ ಅರವಿಂದ್? ಇಲ್ಲಿ ಕರಡಿದ್ದಂಗ ಅದ ಅನ್ಸತ್ತೆ ಇಲ್ಲಿ.
ಕರಡಿ ಯವ್ವಾ, ಕರಡಿ ಯಾರು ಆರೇ ಬಿಡ್ತೈತಿ ಅದು.
ಅದಕ್ಕಷ್ಟು ಹೈಟ್ ಇದನ್ನ ಹಾಕ್ಯಾರ ನೋಡು.
ಹ್ಮ್ ಕರಡಿ
ಹ್ಮ್ ಕರಡದ ನೋಡಿಲ್ಲಿ. ಹೌದು,
ಈಚೆ ಕಡೆ ಆರಾಕ ಬರ ಇಲ್ಲ.
ಇಲ್ಲಿ ತೆಗ್ ತೋಡ್ರಲ್ಲ ಕೆಳಗ, ಅದಕ್ಕೆ ಈ ಕಡೆ ಬರಂಗಿಲ್ಲ ಅವು.
ಸ್ವಲ್ಪ ಅಲ್ಲಷ್ಟು ತೆಗ್ ಮಾಡ್ಯಾರು.
ಕರೆಂಟ್ ಅರ್ಥಿಂಗ್ ಕೊಟ್ರನ್ರಿ ಇಲ್ಲಿ?
ಬರ್ಬಾರ್ದಿತ್ತಾಗ ಅಂತ ಹೇಳಿ.
ಹೌದು, ಹತ್ತು ಹತ್ತು ಬರ್ತಾವಂತ.
ಏನ್ ಕೊಟ್ರ?
ಕರೆಂಟ್ ಅರ್ಥಿಂಗ್ ಕೊಟ್ಟಿದಾರ.
ಕರೆಂಟ್
ಹ್ಮ್ ಹ್ಮ್ ಹ್ಮ್
ನೋಡಲ್ಲ, ಅಲ್ಲಿದ್ರ ಇತ್ತಾಗ ಆರಾಕ್ ಬರಲ್ಲ ಹಂಗ್ ಮಾಡ್ಯಾರ.
ಹ್ಮ್ ಅಷ್ಟು ದೂರ ಆಗ್ಯಾವ ನೋಡು.
ಇಲ್ಲಿ ಬರವಲ್ಲ ನೋಡವು.
ಹ್ಮ್ ಲೈನ್ ಅದಾವ ಇವನಲ್ಲಿ.
ಹೌದಲ್ಲ,
ಎಲ್ಲೈತಿ?
ಎಲ್ಲೈತಿ ನೋಡಿ.
ಇಲ್ಲೇ ಉಟ್ಕೊಂಡ ನೋಡು.
ಅಯ್ಯೋ ಮಕ್ಕೊಂಡವ್ ನೋಡು.
ಯವ್ವ ಇವ ಆರ್ತವಂತ ಹಿಂಗ ಹತ್ರಕ್ ಮಾಡ್ಯಾರ ನೋಡು.
ಹ್ಞೂ ನೋಡಿ ಎತ್ತರಕ್ ಮಾಡ್ಯಾರ.
ಹ್ಮ್ ಹೌದ್ರಿ.
Very dangerous animal.
ಹ್ಮ್
ಹ್ಮ್ ಎರಡ ಇದ್ದಂಗ ಅದ ನೋಡು,
ರಗಡೆಗೆ ಹೋಗ ಅಡ್ಡಾಡಿ ಅಡ್ಡಾಡಿ ಇವತ್ತ.
ಎರಡ ಇದ್ದಂಗ ಅದ ನೋಡು.
ಹ್ಮ್
ನೋಡಿ, ಫಸ್ಟ್ ಹೈಟ್ ಮಾಡ್ಯಾರ ನೋಡಿದಪ್ಪ.
ಹ್ಮ್ ಫುಲ್ ಪ್ಯಾಕ್. ಹ್ಮ್ ಫುಲ್ ಪ್ಯಾಕ್ ಮಾಡ್ಯಾರ. ಮತ್ ಬಂದು ಅಂದ್ರ ಹೊಟ್ಟೆ ಹಸ್ತ ಮನುಷ್ಯರ ತಿನ್ನಾಕ,
ಹ್ಮ್
ಹ್ಮ್
ಅದಕ್ಕ ಅಷ್ಟ್ ಇದು ಮಾಡ್ಯಾರ.
ಅವಕ್ ಮತ್ತೆ ಅವಕ್ಕೇನು ಊಟಕ್ಕ?
ಹಾ ಹಾ, ಮೋಸ ಹಾಕ್ತಾರಲ್ಲ.
ಹಾಕ್ತಾರ ಅವ್ರ.
ಮಾಮ ಮಾಮ ಇಲ್ಲಿ
ಎರಡು ಮಕ ಹತ್ತಾಗ ತಿರುಗಿ ಮುಕ್ಕೊಂಡವ್. ಹ್ಮ್ ನೋಡ್ತಾವ
ಅಪ್ಪ ಅದ್ರ ಅವಾಜ್ ಮಾಡ್ಲಾ
ಹೆಂಗದ ಸುಮಿತ್ರ ಲಯನ.
ನೋಡಲ್ಲಿ ಯವ್ವ, ನಮ್ಮನ್ನ ಹರ್ಕೊಂಡ ತಿಂತಾವ ಅವು. ಎದ್ದು ಬಂದ್ವು ಅಂದ್ರ.
ಆ ಅಲ್ಲ, ಅವ್ರ ಮಕ ನೋಡ್ಬೇಕಂದ್ರ ಮಕನ ಇತ್ತಿರೋವಲ್ಲೋ ಆತ.
ಹ್ಮ್ ಒಳದು ಒಳದು ಒಳದು.
ಹಾ ಈಗ ಒಂದ್ ಸ್ವಲ್ಪ ಫುಲ್ ಫೇಸ್ ನೋಡ್ಬೇಕಂದ್ರ ಹಂಗ ಏನ್ ಮುಂದದವ ನೋಡು ನಡ್ರಿ. ಅದ ನೋಡ ಅವ್ರ ಪಾಡಿಗೆ ಅವ್ರು ನೋಡ್ಕೊಂತ ಹೊಂಟ್ರ ಇಬ್ರು. ಏ ಓಡ್ಸಿ ಬರಕತ್ತದ ನೋಡ್, ಮತ್ತ ಜಿಗದಿತ್ತು ಬಂತ.
ನೋಡಿ ಹೆಂಗ್ ಹೊಂಟೈತದ, ಒಂದ ಇದ್ದಂಗ ಐತದ.
ಅಲ್ಲೈತಿ ಎರಡದವು.
ಎರಡದವನ ಅಲ್ಲೊಂದ್ ಐತಿ
ಹ್ಮ್
ನೋಡಿ, ಎಷ್ಟ್ ಫಾಸ್ಟ್ ಆಗಿ ಬಂತ ನೀರಡಿಕೆ ಆಗೈತೆ ಅದಕ್ಕ.
ಇಲ್ಲ, ಹಿಂಗ ಅಡ್ಡಾಡ್ತಾವ.
ಇಲ್ಲೇನ ಚಿರತೆ ಅಂತ ನೋಡ್ರಿ ಫ್ರೆಂಡ್ಸ್, ಬರ್ರಿ ನೋಡೋಣ ಅಂತ.
ಹುಲಿಲ್ಲ.
ಹಾ ಹೌದಲ್ಲ, ಚಿರತೆ ಐತಿ ಇಲ್ಲಿ. ಹೌದ್ ನೋಡು ಹೆಂಗ್ ಕುಂತೈತ್ ನೋಡದು. ಆ ಕಡೆ ಒಂದ್ ಹೋತು.
ಎರಡದಾವ, ಒಂದ್ ಒಂದ್ ಹೋತು. ಮೂರ್ ಅದಾವ.
ಹ್ಮ್ ತಗೋ ನೋಡು,
ಹ್ಮ್
ಒಂದ್ ಗಿಡದ ಮೇಲೆ ಐತಿ, ಒಂದ್ ಅತ್ತಾಗೈತಿ, ಒಂದ್ ಕುಂತೈತಿ.
ಗಿಡದ ಮ್ಯಾಗ ಕುಂತನ.
ಹಾ,
ಎಲ್ಲೈತಿ ಗಿಡದ ಮ್ಯಾಗ?
ಗಿಡ ಹತ್ತವು.
ಅದ್ ನೋಡ್ ಹೆಂಗ್ ಕುಂತೈತಿ ಅದ್ರ ಮ್ಯಾಗ ಆರಾಮ್ಸೆ.
ಹ್ಮ್ ಇದ್ರಿಂದ ಹೆಂಗ್ ತಪ್ಪಿಸ್ಕೊಂತಾವ ಅಂದ್ರ ಗಿಡ ಬೆಳೆದಿರ್ತಾವಲ್ಲ, ಅಲ್ಲಿಂದ ಜಂಪ್ ಮಾಡಿ ಹೊರಕ್ ಬಂದ್ಬಿಡ್ತಾವ.
ಏನ? ಹ್ಮ್ ಹಾ ಹೌದು ಹೌದ್ ನೋಡು,
ಗಿಡ ಕಡಿಬೇಕು ನಾವ್ರು.
ಇದು ಗಿಡ ಹತ್ತತ್ತಲ್ಲ ಇದು.
ಹಾ,
ಗಿಡ ಹತ್ತಾವ ಇವು ಚಿರ್ತಿ.
ಹ್ಮ್
ಚಿರತೆ ಅಲ್ಲ, ಚಿರತೆ.
ಚಿರತೆ ಅದ್ ಹಂಗ ಅಂತಾರ ಆಡು ಭಾಷೆ ಒಳಗ್ ಚಿರತೆ ಅಂತ ಚಿರತೆ.
ಈಚ ಕಡೆ ಗಿಡ ತಂಗಿ ಕಡ್ದಾರ ನೋಡು, ಇವು ಆ ತರದು ಅಂದ್ರ ಗಿಡದ ಮ್ಯಾಗ ಹತ್ತಿ ಜಂಪ್ ಮಾಡಿಬಿಡ್ತತಿ.
ಹ್ಮ್ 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 ಇದು ಗಾಜೊಳಗ್ ಹಾಕ್ಯಾರಲ್ಲ ಇಲ್ಲಿ, ವಿಡಿಯೋ ಒಳಗ್ ಕ್ಲಿಯರ್ ಆಗಿ ಬರೋವಲ್ದು. ರಿಯಲ್ ಆಗಿ ಕ್ಲಿಯರ್ ಕಾಣಕತೈತ್ ಬಿಡು, ಆದ್ರ ವಿಡಿಯೋ ಒಳಗ್ ಕ್ಲಿಯರ್ ಇಲ್ಲ.
ಹ್ಮ್
ಹ್ಮ್ ಎದ್ ನಿಂತ್ ನೋಡ್
ಹತ್ತ ನೋಡಕತೈತಿ.
ನೋಡ, ಹೋಗುತ್ತೆ ಈಗ, ಹೋಗತ್ತ ಹೋಗತ್ತ.
ಗಿಡದ ಮ್ಯಾಗ ಹತ್ತೈತಿ ನೋಡಿ.
ಹ್ಮ್
ಜಿಗಿತೈತಿ ಗಿಡದ ಮ್ಯಾಗ.
ನಿನ್ ಶಿಳ್ಳೆ ಅದಕ್ಕೆಲ್ಲ ಕೇಳ್ಬೇಕು.
ನೋಡಿ, ಜಂಪ್
ಹ್ಮ್ ನೋಡಲ್ ನೋಡಲ್ಲಿ ಅಲ್ಲಿ ಏನ ಐತನ,
ಜಂಪ್ ಜಂಪ್ ಮಾಡ್ಬೇಕನ್ನತ್ತ ಆಗ
ಯಾಕೆ ಪೂರ್ತಿ ತಲೆ ಕಾಲೈತ್ ಬಾಳೆ ಬಾಗಿಲ್ ಕೂತೈತಿ. ಏನೈತೆ ಅಲ್ಲಿ?
ಏನೇ ಏನು ಇರಲ್ಲ.
ಜಂಪ್ ಮಾಡ್ಬೇಕನ್ನಾಗತ್ತಿತ್ತು.
ಗಿಡ ಜಂಪ್ ಮಾಡ್ಬೇಕನ್ನಾಗತ್ತದ ಈಗ, ಜಂಪ್ ಮಾಡತ್ತೆ ಈಗ.
ಮಾಡಕ್ ಬರವಲ್ತದಕ್ಕ.
ಹ್ಮ್ ಹ್ಮ್
ಬರ್ತಾನ ಇಲ್ಲ.
ಸ್ವಲ್ಪ ಸಣ್ಣದೈತಲ್ಲ ಇದು ಅಲ್ಲ?
ಸಣ್ಣದೈತಿ. ಹಾ, ಆತ್ ನೋಡ.
ಹಾ ಹಾ ಜಿಗಿತ್ ನೋಡ್ ನಡ್.
ಗಿಡ ಹತ್ತ ನೋಡು.
ಅವ ಅಲ್ಲೊಂದ್ ಕೂತೈತಿ, ಇದಕ್ಕಿಂತ ದೊಡ್ಡದಿದ್ದಂಗ ಐತಿ ಅದು.
ಹ್ಮ್ ಹೌದು,
ಹೌದು ದೊಡ್ಡದೈತಿ ಅದು,
ಎಲ್ಲಾರ್ಕಂದ್ರ ಮಮ್ಮಿ, ಅದ್ ಎಲ್ಲಾರ್ಕಂದ್ರ
ನೋಡೋದು ದೊಡ್ಡದೈತಿ.
ದೊಡ್ಡದೈತಿಲ್ಲ.
ದೊಡ್ಡದೈತಿ ಇದು, ದೊಡ್ಡದೈತಿ ಇದು.
ಹ್ಮ್
ಇನ್ ಮುಂದಕ್ಕದ ಬರ್ಬೇಕದ ಗಾಜಿನ ಮಠ ಇಲ್ಲಿ. ಅರವಿಂದ್ ಹೆಂಗೈತಿ
ಚಲೋ
ಸರಿ ಸರಿ ಸರಿ.
ಚಿರತೆ?
ಮುಟ್ಟಬೇಕಂತ ನೀನ್ ಅರ್ಕೊಂಡ್
ಮುಟ್ಬೇಕಂತ ಬಂದ ಅವಾಗ.
ಹಾ, ತಿಂದ ಬಿಡ್ತಾವ. ಸರಿ.
ಹಾ ಬಂತ ಚಿರತೆ ಏನೈತ.
ಹೋಗಿದ್ದೀನಿ ಪಪ್ಪ.
ಹೆಂಗಿತ್ತ ಅರವಿಂದ್ ಚಿರತೆ?
ಸಿಂಹ ಚಿರತೆ ಇವ ಎರಡ ಸ್ಟ್ರಾಂಗ್ ಇದ್ರಾಗ.
ಹ್ಮ್ ಮತ್ ಹುಲಿ ಟೈಗರ್ ಇರ್ಬೋದ್ ಅನ್ಸತ್ತ, ಮುಂದ್ ಇರ್ಬೋದ್ ಅನ್ಸತ್, ನೋಡೋನ್ ಬರ್ರಿ.
ಟೈಗರ್ ಟೈಗರ್ ಹುಲಿ ಏನ್ ಮಾಡ್ತೀನ? ಹ್ಮ್
ಅದೋನ ಇನ್ನೂ ಅದಾವ ಪ್ರಾಣಿಗಳು.
ಇರ್ಬೋದು ಇನ್ನು ಇನ್ನೇನ್ ಬಾಳಿಲ್ಲ.
ಇದು ಇನ್ನ ಹುಲಿನ ನೋಡಿಲ್ಲ ನಾವು, ಮತ್ತ ಆನಿ ನೋಡಿಲ್ಲ.
ಹ್ಮ್ ಅವ ನೋಡಿಲ್ಲ.
ಅವೆಲ್ಲ ಅದಾವ ಇಲ್ಲ ಯಾರಿಗ್ ಗೊತ್ತ.
ಇದು ಏನ್ ಮಾಡ್ಯಾವನ?
ಮತ್ತ ಮುಸುಳಿ ನೋಡಿಲ್ಲ.
ಇದು ಹುಲಿ ಇರ್ಬೋದು.
ಹ್ಮ್ ಹ್ಮ್
ಹ್ಮ್ ಹೌದು, ಮುಸುಳಿ ನೋಡಿಲ್ಲ. ಹ್ಮ್ ಬಾಳ.
ಮತ್ತ ಹಾವುಗಳು ನೋಡಿಲ್ಲ. ಹಾವು ಅವರು ಎದಕ್ಕ ಗಾಡಿ ತಗೊಂಡೋಗಿರಂದ್ರ ನೀತ ಅವ್ರಿಗೆ ನಡ್ಯಾಕ್ ಆಗಂಗಿಲ್ಲ, ಅದಕ್ಕ ಅವ್ರು ಗಾಡಿ ತಗೊಂಡ್ ಹೋಕ್ಕಾರ.
ಹ್ಮ್ ಹ್ಮ್
ಹಿಂಗ ನಡ್ಕೊಂಡು ನೋಡ್ಕೊಂಡ್ ಬರುವಷ್ಟು ಮಜಾ ಗಾಡ್ಯಾಗ ಹೋದಂಗ ಮಜಾ ಇರಲ್ಲ.
ಹಾ
ಹಿಂಗ್ ನಡ್ಕೊಂಡ್ ಹೋಗ್ಬೇಕ ಅಂದ್ರನ ಅದೊಂದ್ ಮಜಾ ಇರ್ತೈತಿ.
ನಂಗ್ ಗಾಡಿ ಒಳಗ್ ಹೋದ್ರೆ ಮಜಾ.
ನಮಗ್ ನಡ್ಕೊಂಡ್ ಹೋದ್ರ ಮಜಾ ನೋಡವ.
ಅಲ್ವೇ, ಇಲ್ಲಿಂದ ಅಲ್ಲಿ ಬೆಳಗಾವಿಯಿಂದ ಇಲ್ಲಿ ಗಾಡಿ ಮ್ಯಾಗ ಬಂದೀವಿಲ್ಲ.
ಹಿಂಗ್ ನಡ್ಕೊಂತ ಹಾ ಗಾಡಿ ಮೇಲೆ ಬಂದ
ಈಗ ತಡಿ ಒಂದ್ ನಿಮಿಷ ನೀತ, ಗಾಡಿ ಮ್ಯಾಗ ಎಷ್ಟೊತ್ತನ ನೋಡ್ತಿ?
ಒಂದ್ ಹತ್ತ ಒಂದ್ ಇಪ್ಪತ್ ನಿಮಿಷ ಅಷ್ಟ.
ಹಾ, ಬಾರ್ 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 ಹೋಗ್ಬಿಡ್ತಿ. ಅದನ್ನ ನೋಡ್ದಂಗಲ್ಲ ಬಿಟ್ಟಂಗಾಗಲ್ಲ.
ಬರ್ ಬರ್ ಅಲ್ಲ, ಅವ್ರ ನಿಲ್ಲಿಸ್ತಾರ.
ಇಲ್ಲ ಇಲ್ಲ
ಒಂದ್ ಸೆಕೆಂಡ್ ಹತ್ತು ಸೆಕೆಂಡ್ ಅಷ್ಟ.
ಇಲ್ಲ ಇಲ್ಲ ಇಲ್ಲ,
ಹ್ಮ್
ಹ್ಮ್
ಟೈಮರ್ ಅವರು ಅವರು ಮುಂದ್ ಮತ್ತ ಮಂದಿ ಹಚ್ಕೊಂಡ್ ಹೋಗೋರು.
ಹ್ಮ್ ಇಷ್ಟು ನಿಮಿಷ ಅಂತಂದ್ ಇರ್ತೈತಿ ಅದು.
ಹ್ಮ್
ಅರವಿಂದ್ ಹೋದ್ ನೋಡ್ ಮುಂದ.
ಹ್ಮ್
ಒಟ್ಟ ನಮ್ ಜೋಡಿ ಇರವಲ್ಲ.
ನಾನು ಸ್ಟಾಪ್ ಆಗ್ರಿ.
ಪ್ರಾಣಿ ತಗೊಂಬಂದ್ರ ಟೈಗರ್ ಐತಿ ಸುಮಿತ್ರ, ಹುಲಿ ಐತಿ.
ಹೌದಂತ.
ಯಾ ಹುಲಿ ಅಲ್ಲ, ಬೋರ್ಡ್ ಹಾಕ್ಯಾರ ಕಾಣವಲ್ರ. ಮೊಸಳಿ ಹೌದು, ಇದು ಇಲ್ಲಿ ಮೊಸಳಿ.
ಅನ್ನ ಅರವಿನ ಯಾರಿನ ಬಾಯ್ಲೆ ಬಾಯ್ಲೆ
ಅಯ್ಯ ಹೌದಲ್ಲ, ಮೊಸಳೆ ಐತಿ. ಎರಡು ಅದಾವು. ಒಂದ್ ಇತ್ತ ಮಕ್ಕತ್ತಿರ್ತೈತಿ, ಒಂದ್ ಅತ್ತ ಮಕ್ಕತ್ತಿರ್ತೈತಿ.
ಮೊಸುಳಿ ನೋಡಲ್ಲ ಅವ್ ಹೆಂಗ್ ಮುಕ್ಕೊಂದವು. ಈ ಕಡೆ ನಮಗ್ ಮಾರಿ ತೋರ್ಸಲ್ಲ ಅಂತವು.
ನಾವ್ ಹಂಗ ಇದ್ರ ನೀರ್ ಬಿಡ ಅಂತ ಅನ್ಕೊಂಡ್ ಹಂಗ ಹೊಂಟೇನಿ.
ನಾನು ಹಿಂದ ಹಿಂದಕ್ ಸರಿಯಾಗದ ನೋಡ.
ಏನ ಹ್ಮ್ ಹೌದು, ಹೆಂಗ್ ಗಪ್ಪ ನಂಬ್ಕೊಂಡ್ ನೋಡು.
ಹ್ಮ್
ಸಪ್ರೇಟ್ ತೆಗಿದ್ರೆ
ಸಫಾರಿ ಅಂತ. ಸೊ ಇಲ್ಲಿ ನೋಡ್ರಿ, ಇಲ್ಲಿ ಟೈಗರ್ ಐತಂತ. ಟೈಗರ್ ಒಂದು ನೋಡಕ ಮತ್ ಸಪ್ರೇಟ್ ಟಿಕೆಟ್ ಅಂತ ನೋಡ್ರಿ, ಐವತ್ ರೂಪಾಯಿ. ಸಫಾರಿ ತಗ್ಸ್ಯಾರ ತಗ್ಸ್ಯಾರ ಅಂತ ಕೇಳಾಕತ್ತಾರ. ಸೊ ನಾವು ನಾರ್ಮಲ್ ಟಿಕೆಟ್ ತೆಗ್ಸೀವಿ. ಸೊ ಈ ಒಂದು ನೋಡ್ಲಿಲ್ಲ ನೋಡ್ರಿ, ಅದಕ್ಕ ಇಷ್ಟು ಜನ ಸೇರ್ಯಾರ ಇಲ್ಲಿ ನೋಡ್ತಿರ್ಬೋದು. ಇಲ್ಯಾಕ್ ಬಿಡವಲ್ರು ನಮ್ಮನ್ನ ಅಂತಂದು. ಸುಮಿತ್ರಾ, ಹುಲಿ ನೋಡಕ್ ಆಗ್ಲಿಲ್ಲ.
ಆಗ್ಲಿ ನೋಡು, ಅದು ನೋಡಾಕೇನ ಐವತ್ ರೂಪಾಯಿ ಬೇಕಂತ.
ಒಬ್ರಿಗೆ ಐವತ್ ರೂಪಾಯಿ ಅಂತ. ಅದು ಒಬ್ರಿಗೆ ಐವತ್ತು, ಒಬ್ರಿಗೆ ಐವತ್ತನ ಎಲ್ಲಾರು ಕೂಡ ಐವತ್ತ, ಒಬ್ರಿಗೆ ಐವತ್ತು.
ಹ್ಮ್ ಒಬ್ಬರಿಗೆ ಐವತ್ತಂತ.
ಮೂರ್ ಮಂದಿ ಅದೇ ಅಲ್ಲೇ ನೂರ ಐವತ್ತು ರೂಪಾಯಿ ಹೋಗುತ್ತ.
ಅದಕ್ಕ ಆ ಗಾಡಿ ಅದಕ್ಕ ಬಿಟ್ರನ.
ಸಣ್ಣ ಹುಡುಗರಿಗೆ.
ಅಲ್ಲಿ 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 ಎರಡ್ನೂರ ಮೂವತ್ತು ಕೊಟ್ಟಿತ್ತಲ್ಲ, ಇಲ್ಲಿ ಮತ್ತೆ ಎರಡ್ನೂರ ಮೂವತ್ತು.
ಹ್ಮ್ ಅಳಿಲ್ ನೋಡ್ಬಾ ಇಲ್ಲಿ ಎಷ್ಟ್ ಚಂದ ಕೂಗಾಕಂದೈತಿ.
ಇಣಿಚಿ ಒಂದ ಆಗತೈತ ಅದು.
ಇನ್ನು ಚಿ ಇನ್ನು ಚಿ ಒಂದಾಗಿ ಒದ್ರಾಗತೈತಂತೇನ.
ಹ್ಮ್
ಒಂದೊಂದೆರಡು ಎಲ್ಲ ಇರ್ಬೇಕು.
ಹ್ಮ್ ಅಲ್ಲ, ಅಳಿಲು ಸಾಕ್ಯಾರ ಇದ್ರಾಗ.
ಹ್ಮ್ ಅದು ಒಂದೈತಲ್ಲ
ಹ್ಮ್ ಸೊ ನೋಡ್ರಿ ಫ್ರೆಂಡ್ಸ್, ಇಲ್ಲಿ ಟಿಕೆಟ್ ಸಣ್ಣ ಮಕ್ಕಳಿಗೆ ಒಬ್ರಿಗೆ ಮೂವತ್ ರೂಪಾಯಿ ಅಂತ, ದೊಡ್ಡರಿಗೆ ಐವತ್ತು ರೂಪಾಯಿ ಒಬ್ರಿಗೆ.
ಮೂವತ್ತು ರೂಪಾಯಿ, ದೊಡ್ಡರಿಗೆ ಐವತ್ತು ರೂಪಾಯಿ. ಹ್ಮ್
So two thirty rupees pay ಮಾಡಿ ಬಂದೀವಿ. ಟೈಗರಿಗೆ ಮತ್ತೆ ಸಪ್ರೇಟ್ ಅಂತ ನೋಡ್ರಿ. ಸೊ ಹಂಗಾಗಿ ನೋಡಕ್ ಆಗ್ಲಿಲ್ಲ.
ಟೈಗರ್ ನೋಡ್ಲಿಕ್ಕೆ ಸಪ್ರೇಟ್.
ಸಪ್ರೇಟ್ ದೊಡ್ಡರಿಗೂ ಐವತ್ತು, ಸಣ್ಣರಿಗೂ ಇದ್ರ ತರನ ಸೇಮ್ ಅನ, ಡಬಲ್ ಪೇ ಮಾಡ್ಬೇಕು ಅದಕ್ ಮತ್ತ.
ಹಾ ಹಾ ಸೇಮ್ ಸೇಮ್. ಹಾ ಹಾ
ಹ್ಮ್ ಎಲ್ಲಿ ಇದಾಗ ದಾರಿ ಇಲ್ಲ ಇತ್ತಾಗ ನಡ್ರಿ ಬರ್ರಿ, ರಿಟರ್ನ್ ಹಿಂಗ ಹೋಗುದು.
ಅದು ಒಂದೇ ನೋಡಕ ಇಲ್ಲ. ಆಯ್ತು. ಹ್ಮ್, ನೋಡ್ರಿ.
ಅಮ್ಮಿಯ, ಅದನ್ನ ಯಾಕ ಸಪ್ರೇಟ್ ಆಗಿ ಟಿಕೆಟ್ ಯಾರು ಗೊತ್ತು?
ಹ್ಮ್ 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 ನಮ್ ನ್ಯಾಷನಲ್.
ಟೈಗರಿಗೆ. ಟೈಗರ್ ಆನಿ ನಮ್ ನ್ಯಾಷನಲ್ ಅನಿಮಲ್ ಅಲ್ಲ, ಅದಕ್ಕ.
ಹ್ಮ್ ಸೊ ನೋಡ್ರಿ, ನಾವು ಟೈಗರ್ ಏನಾರ ನೋಡ್ಬೇಕು ಅಂತಂದ್ರ ಹಿಂಗ ಗಾಡಿ ಒಳಗ ಕರ್ಕೊಂಡ್ ಹೋಗ್ತಾರ. ಈಗ ಒಂದ್ ಗಾಡಿ ಹೋದ್ ನೋಡ್ರಿ. ಮೇ ಬಿ ಅದಕ್ಕೇನೋ ಹಿಂಗ ಆ ಕಟನ್ ಜರಿ ಏನು ಮಾಡಿರಕಿಲ್ಲ ಅಂತ ಅನ್ಸುತ್ತ.
ಬಾ.
ಚಿಕ್ಕಮ್ಮ, ಇದ ಇದನ್
ನಂಗೊಂದಿಷ್ಟು ನೀರ್ ಕೊಡು. ಇದೇ ಗಾಡಿ ಹೋಗುತ್ತಾನ ಇಲ್ಲ? ಹೋಗು, ಹಿಂಗ ಐತಿ.
ಟಿಕೆಟ್ ಕೂಡ ಬಂದ್ ಮಾಡ್ತಾರೆ.
ಎಲ್ದಿರ್ತಿತ್ತು ರೋಡ್ನಾಗ ಐತಿ ಗಾಡಿ ಹೋಗ್.
ಇದು ಮರ ಹತ್ತತಿ.
ಹ್ಮ್
ಕಾಲ್ ನೋವು ಸುಮಿತ್ರ, ಕಾಲ್ ನೋವು ಆಗ್ಯಾವ.
ಹ್ಮ್ ಹ್ಮ್
ತಗೋ ನೀರ್ ಕುಡಿ.
ಹ್ಮ್ ಕಲ್ಲ ಮಾಡಿದ್ ಬಂದೇನು?
ಹಾ ಹ್ಮ್ ಹುಡುಗಿ ಹೊಡ್ಕೊಂತ ಬರಾಕತ್ತ, ಎಲ್ಲಿ ಹಾಯ್ತಾನ ಅರಿವಿಲ್ಲ ಇಲ್ಲ ಒಂದನ.
ಬಾಯ್ ಕಡೆ.
ನೀರ್ ಕುಡಿ ಬಾ ಅರವಿಂದ್.
ನೀರ್ ಬೇದ ಪಪ್ಪ ಇಲ್ಲ ನೀರ್ ಬಿ.
ಹ್ಮ್ ಹ್ಮ್ ಕಡ್ಸ್ಕೊಂಡಿ.
ಇರ್ಬೇಕ್ರ ಬಂದಿ.
ಹಾ.
ನೀರು ಕುಡಿ ಬಾ.
ನೀರ್ ಕುಡಿ ಬಾ ಅರವಿಂದ್. ನೀರಡಿಗೆ ಆಗೈತನ ಇಲ್ಲ? ಸುಮಿತ್ರ ಹೆಂಗಿತ್ತು?
ಹ್ಮ್, ಮಸ್ತ್ ಇತ್ತು.
ಮಸ್ತ್ ಇತ್ತು.
ಹ್ಮ್,
ಟೈಗರ್ ಒಂದ್ ನೋಡಿದ್ವಿ, ಇನ್ನೂ ಚೆನ್ನಾಗ್ ಅನ್ಸೋದು.
ಹೌದು, ಮಸ್ತ್ ಆಕಿತ್ತು.
ಹ್ಮ್ ಇದು ಯಾವ್ದು?
ಕಿತ್ತೂರು ರಾಣಿ ಚೆನ್ನಮ್ಮನ ಝೂ ಇದು.
ಹ್ಮ್ ಚೆನ್ನಾಗಿತ್ತು ನೋಡ್ರಿ ಫ್ರೆಂಡ್ಸ್. ಇಲ್ಲಿಗೆ ಮುಗೀತು, ಈಗ ಬಂದ್ವಿ ಈಗ ಎಂಡಿಗೆ. ಸೊ ನಿಮ್ಮೆಲ್ಲರಿಗೂ ಹೆಂಗ ಅನಿಸ್ತು ಅಂತ ಹೇಳಿ ಕಮೆಂಟ್ ಮಾಡಿ ಹೇಳ್ರಿ ಇವತ್ತಿನ ಡೇ. ಸೊ ಇಲ್ಲಿಂದ ಇನ್ನು ನೆಕ್ಸ್ಟ್ ವ್ಲಾಗ್ ಕಂಟಿನ್ಯೂ ಮಾಡೋದ್ರ ಮಾಡ್ತೀನಿ.
ಎಲ್ಲ ಆತ.
ಮುಗೀತಾ? ಹೆಂಗಿತ್ತು ಅನ್ವಿತಾ?
ಅದು ಟೈಗರ್ ಒಂದ್ ನೋಡ್ಲಿಲ್ಲ.
ಟೈಗರ್ ಒಂದ್ ನೋಡ್ಲಿಲ್ಲ. ಎಸ್, ಮತ್ತೇನ್ ಮಾಡೋದು, ಒಬ್ಬೊಬ್ರಿಗೆ ಐವತ್ತು ರೂಪಾಯಿ ಅಂತ ಮತ್ತೆ ಅದಕ್ಕ ನೋಡ್ಲಾರ್ದ ಹಂಗ ಹೊಂಟಿವಿ ನೋಡ್ರಿ.
ಟೈಗರ್ ಒಂದ್ ನೋಡಕ ಐವತ್ತು ರೂಪಾಯಿ ಬೇಕು. ಹ್ಮ್.
ಲಾಸ್ಟ್ ಟೈಮ್ ಒಂದ್ ಟೈಮ್ ಬಂದಿದ್ವಿ ಇಲ್ಲಿಗೆ. ಎಷ್ಟು ಒಂದು ಫೋರ್ ಫೋರ್ ಓ ಕ್ಲಾಕ್ ಫೋರ್ ತರ್ಟಿ ಆಗಿತ್ತು. ಸೊ ಫೈವ್ ಕ್ಲಾಕಿಗೆ ಕ್ಲೋಸ್ ಅಂತಿದ್ದು. ಆ ಟೈಮಿಗೆ ಬಂದಿದ್ವಿ, ಹಂಗಾಗಿ ನೋಡಕ್ ಆಗ್ಲಿಲ್ಲ. ಸೊ ಈ ಸಲ ಬಂದು ನೋಡಿದ್ವಿ ನೋಡ್ರಿ, ಚೆನ್ನಾಗ್ ಅನಸ್ತು.
ಹಚ್ಚ.
ಹ್ಮ್
ಇಲ್ಲ, ಫುಲ್ ನೀರ್ ಬರಾಕತ್ತಿತ್ತು.
ಹೌದು, ಎಲ್ಲಾ ಕ್ಲೋಸ್ ಮಾಡಿದ್ರಲ್ಲ, ಟೈಮ್ ಆಗೈತಲ್ಲ ಈಗ. ಇದು ಎಷ್ಟ್ ಆರ್ ಗಂಟೆ ಆಗ್ ಬಂದೈತಿ, ಅದಕ್ಕೆ ಎಲ್ಲಾ ಬಂದ್ ಮಾಡ್ಯಾರ.
ಹ್ಮ್, ಇಲ್ಲಿ ಐತಲ್ಲ, ಇಲ್ಲಿ ಐತಲ್ಲ, ಜಿಗ್ಯಾಕತ್ತಿತ್ತು ಇಲ್ಲಿ.
ಹ್ಮ್ ಅದ ಬಂದ್ ಮಾಡ್ರಿ ಬರ್ರಿ.
ಹ್ಮ್. ಅರ್ವಿ ಬಂಗಾರ ಗುಂಡ ಅಯ್ಯ ಆಡ ಓ.
ಬಾ ಬಾ ಅರವಿನ, ಲೇಟ್ ಆಗತ್ತ.
ಹಾ, ಅವು ಓಡಿ ಹೋಗ್ತಾವ ಅಂತೇಳಿ.
ಅಕ್ಕನ ಚಿಕ್ಕಮ್ಮನ ಕರ್ಕೊಂಡ್ ಬರ್ತಾವ ಪಾಪ, ಕೈ ಕೊಡು. ಹಾ, ಗಟ್ಟ ಕುಂತೀನಿ ನಡ್ರಿ.
ನೋಡ್ರಿ ಫ್ರೆಂಡ್ಸ್, ನಾವ್ ಆಗ್ಲೇ ಹೋಗ್ಬೇಕಾದ್ರ ಫ್ಲಾಗ್ ಇತ್ತು. ಸೊ ಈಗ ಈವ್ನಿಂಗ್ ಆಯ್ತಲ್ಲ ನೋಡ್ರಿ, ಫ್ಲಾಗ್ ಎಲ್ಲ ಬಿಚ್ಚಾರ. ವಡ ಇಲ್ಲಲ್ಲೇ, ವಡ ಇಲ್ಲಲ್ರಿ, ವಡ ಇಲ್ಲ ಅಂತ ಅರವಿಂದ್.
ಊರ್ ವಡ.
ಸರಿ, ನಿನಗೇನು ಬೇಕಾ?
ನಿನಗೇನ್ ಬೇಕನ್ವಿತ? ಹಾ, ಈಕೆಗೂ ಉತ್ತಪ್ಪ ಅಂತ.
ಉತ್ತಪ್ಪ.
ಏನ್ ಬೇಕು ಸುಮಿತ್ರ?
ನಂಗ ಮಸಾಲೆ ದೋಸೆ.
ಮಸಾಲೆ ದೋಸೆ.
ನೋಡ್ರಿ ಫ್ರೆಂಡ್ಸ್, ದೊಡ್ಡ ಕಿವಿಯನ್ನು ಹಾಕೊಂಡಾನು.
ಹ್ಮ್ ಸೊ ಫ್ರೆಂಡ್ಸ್, ಈಗ ನೋಡ್ರಿ ಝೂ ನೋಡ್ಕೊಂಡು
ಹ್ಮ್ ನಮ್ಮ ನಮ್ಮ ಅವ್ವಗ ನಮ್ಮವ್ವ ಹಾಕೊಂಡ್ರ ಬೈತಾಳ್ರಿ, ಅದಕ್ಕ ನಮ್ಮ ಅರವಿಂದ ನೋಡ್ರಿ ಆ, ದೊಡ್ಡ ಕಿವಿಯನ್ನ ಹಾಕೊಂಡ ಅನ್ನಕತ್ತಾಳ್ರಿ.
ಇವೇನ್ ದೊಡ್ಡ ಏಟದ ನೋಡು, ಬಾ ಅಜ್ಜನೇನು ಇಲ್ಲ, ಅಷ್ಟೊಂದೇನ್ ಜರಲ್ಲ, ಬಾ ದಮ್ ದಮ್.
ಹಾ, ಕಿವಿ ಜರಿತಾವಂತ.
ನಾ ಹಾಕೊಂಡಿನಲ್ಲ, ಇವನ್ ಹಾಕೊಂಡ್ರೆ ಹೆಂಗ್ ಮಾಡ್ತಿ?
ಯವ್ವ, ಆರೇ ಹೋಗ್ತೀನಿ ನಾನು.
ಹರೆ ಹೋಗ್ತಿ. ಸೊ ಫ್ರೆಂಡ್ಸ್ ನೋಡ್ರಿ, ಈಗ ಝೂ ನೋಡ್ಕೊಂಡು ಬರುತ್ತಲೇ ಫುಲ್ ಎಲ್ಲರೂ ಬಿಟ್ಟತಿ. ಸೊ ಆನ್ the ಹಂಗ ಮನೆಗೆ ಹೋಗ್ತಾ ಇಲ್ಲಿ ಹೋಟೆಲ್ನಾಗ ಏನಾದ್ರು ಚೆನ್ನಾಗಿ ತಿನ್ಕೊಂಡ್ ಹೋದ್ರತ ಅಂತ ಹೇಳಿ ಬಂದೇವಿ. ಸೊ ನೋಡ್ರಿ ಫ್ರೆಂಡ್ಸ್, ಅರವಿಂದ್ ಫೇವ್ರೇಟ್ ಪಾವ್ ಭಾಜಿ ಬಂತ. ಸೂಪರ್ ಐತಿ, ಮಸ್ತ್ ಮಜಾ ಮಾಡ. ಹ್ಮ್
ಏ, ಇದು ಬರ್ತಂದ್ರೆ
ತಡಿ ತಡಿ ಅರವಿಂದ್, ಕೊಡ್ತೀನಿ, ಸುಡ್ತೈತಿ.
ಎಸ್ ಫ್ರೆಂಡ್ಸ್, ಈಗ ನೋಡ್ರಿ ಯಾರ್ಯಾರಿಗೆ ಏನೇನು ಬೇಕೋ ಸೊ ಅದನ್ನು ತಗೊಂಡಾರ. ಅನ್ವಿತಾ ಉತ್ತಪ್ಪ ತಗೊಂಡಾಳ, ನಾನು ಉತ್ತಪ್ಪ ತಗೊಂಡೇನಿ, ತಂಗಿ ಮಸಾಲೆ ದೋಸೆ ತೊಗೊಂಡಾಳ, ಅರವಿಂದ್ ಅವನ ಫೇವ್ರೇಟು ಪಾವ್ ಭಾಜಿ ತೊಗೊಂಡಾನ. ಆ್ಯಂಡ್ ಹಸ್ಬೆಂಡ್ ಬಂದು ಅವ್ರೇನು ತೊಗೊಂಡಿಲ್ಲ. ಸೊ ನಮ್ದ್ರೊಳಗನ ಸ್ವಲ್ಪ ಸ್ವಲ್ಪ ಶೇರ್ ಮಾಡ್ಕೊಂಡ್ವಿ.
ಸೊ ಈಗ ಮನೆಗ್ ಬಂದೆ ನೋಡ್ರಿ ಸುಸ್ತಾಗಿ.
ಏ ನಿನ್ನ ಲಕ್ಕಿ ಅರವಿಂದ್ ಇವತ್ತು ಥಿಯೇಟರ್ ನೋಡ್ದಿಲ್ವಾ?
ಹಾ ಹೌದು,
ಹಾವು ಅವೆಲ್ಲ ಇದ್ದಿಲ್ಲ.
ಫುಲ್ ಗಾಡಿ
ಹಾ ಹೆಂಗಿತ್ತು ಸುಮಿತ್ರಾ?
ನಾವ್ ಗಿಡದ್ಮ್ಯಾಗನ ಪುರ್ರ ಗಿಡದ
ಮಸ್ತ್ ಇತ್ತು.
ಎಲ್ಪೆಂಟ್ ಇಲ್ಲ.
ಹಾ
ಗಿಡದ್ಮ್ಯಾಗ ಹೋಗ್ ಕುಂತೇನ್.
ಫುಲ್ ಟಯರ್ಡ್ ಆಗ್ತಾಳ ಅಂತ ತಂಗಿ ನಡ್ದ. ಇವತ್ತು ಎಲ್ಲರಿಗಿಂತ ಜಾಸ್ತಿ ಹಾಕೊಂಡ್ ನಡ್ದ ಅಂತಂದ್ ಹೇಳ್ಬೋದು.
ಸೆಕೆಂಡ್ ನಾನು.
ಸೆಕೆಂಡ್ ಅನ್ವಿತಾನು ನಡ್ದ.
ನಾ ಸ್ವಲ್ಪ ಅಡ್ಡಾಡಿ, ನಾ ಸ್ವಲ್ಪ ಅಡ್ಡಾಡಿ.
ಹ್ಮ್ ಸೊ ಓಕೆ ಫ್ರೆಂಡ್ಸ್, ಇವತ್ತಿನ ಡೇ ವ್ಲಾಗ್ನು ಇಲ್ಲಿಗೆ ಎಂಡ್ ಮಾಡ್ತೀನಿ. ಫುಲ್ ಎಲ್ಲರೂ ಟಯರ್ಡ್ ಆಗ್ಯಾರ. ಸೊ ಹಂಗಾಗಿ I hope ಇವತ್ತಿನ ಡೇ ವ್ಲಾಗ್ ನಿಮ್ಮೆಲ್ಲರಿಗೂ ಇಷ್ಟ ಆಗಿರ್ತೈತೆ ಅಂತ ಅನ್ಕೊಂಡಿನಿ. ಇಷ್ಟ ಆಗಿದ್ರೆ ಗೊತ್ತಲ್ಲ, ಲೈಕ್ ಶೇರ್ ಕಮೆಂಟ್ ಸಬ್ಸ್ಕ್ರೈಬ್ ಮಾಡ್ರಿ. ಮತ್ತೆ ನೆಕ್ಸ್ಟ್ ವ್ಲಾಗ್ನಾಗ ಸಿಗ್ತೀನಿ. ಅಲ್ಲಿವರೆಗೂ ಟಾಟಾ, ಬಾಯ್ ಬಾಯ್.